ನೋಡ್ರಿ, ಇದೆಲ್ಲ ಖಾಲಿ ಆಗಿತ್ತು. ನಾ ಹೇಳಿದ್ನಲ್ಲ ಡಿ ಮಾರ್ಟಿಗೆ ಹೋಗ್ಬೇಕಂತೇಳಿ, ಆದ್ರೆ ನಾ ಹೋಗಿಲ್ಲ. ಇವಾಗ ಸದ್ಯಕ್ಕೆ ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ತರ್ಸೀನಿ. ಹೆಸರು ಬೇಳೆ ಮೇನ್ ಬೇಕೇ ಬೇಕು. ಹೆಸರು ಬೇಳೆ ಮತ್ತು ಪುಟಾಣಿ ಬೇಕಿತ್ತು. ಚಟ್ನಿ ಅದು ಮಾಡ್ಲಿಕ್ಕೆ ಪುಟಾಣಿ ಚಟ್ನಿ ಮಾಡಿದ್ರೆ ಚಂದ ಆತ್ರಿ. ಉದುರಾಗೆ ಚಟ್ನಿ ಮಾಡ್ತಾರೆ, ಶೇಂಗಾ ಪುಡಿ ಚಟ್ನಿ ಮಾಡ್ತೀವಲ್ಲ ಆ ಥರನೂ ಮಾಡ್ಬೋದು. ಮತ್ತು ಈಗ ಇಡ್ಲಿ ದೋಸೆಗೆಲ್ಲನೂ ಕೂಡ ಮಾಡ್ಕೋಬೋದು ಇದು. ಮತ್ತು ಕಡಲೆಬೇಳೆ ಉಗಾದಿ ಹಬ್ಬಕ್ಕೆ ತಂದಾರ ಏನೋ ಗೊತ್ತಿಲ್ಲ, ಕಡಲೆಬೇಳೆ ತೊಗೊಂಬಂದಾರ. ಜೀರಿಗೆ ಸಾಸ್ವಿ ಸಾಸ್ವಿ ಮತ್ತು ಜೀರಿಗೆ ಇದು ಎರಡು ಹತ್ತತ್ತು ರೂಪಾಯಿ ಪ್ಯಾಕೆಟ್ ಬರ್ತಾವೆ. ಮೊನ್ನೆ ತರ್ಸಿನಿ, ಇಷ್ಟು ಅದಾವು. ಎರಡು ಸಾರಿ ಎರಡು ಚಮಚ ಹಾಕಿದ್ನಂದ್ರೆ ಖಾಲಿ ಆಗಿಬಿಡ್ತಾವ ನನ್ನ ಕೈಯಾಗ. ಅದಕ್ಕೋಸ್ಕರ ಇವು ತೊಗೊಂಬಂದು.
ಮೂವತ್ತೈದು ರೂಪಾಯಿ ಅವಕ್ಕೆ ಅವಕ್ಕೆ ಮೂವತ್ತೈದು, ಅದಕ್ಕೆ ಮೂವತ್ತೈದು, ಇದಕ್ಕೆ ಅದಕ್ಕೆ ಏಟ ನೋಡಿ ರೇಟ್ ಅದು
ಎಷ್ಟು ಇವಕ್ಕ ಇಲ್ಲಿ ಮ್ಯಾಲೆ ರೇಟೇ ಅದಾವಲ್ಲ. ಇದಕ್ಕೆ ಮೂವತ್ತೆರಡು ರೂಪಾಯಿ ಐತಿ.
ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೆರಡು.
ಏನಾದ್ರು ಇದಂತ ಇದೇನು ಇದಕ್ಕೆ ಇಪ್ಪತ್ತೆರಡು ಚಲೋ ಅಲ್ಲ.
ಹ್ಞೂ, ಮತ್ತು ಅದಕ್ಕೆ ತಂದೀನಿ ಕುಲ್ಲ ಪಾಕೆಟ್ ಒಯ್ಯ ಅಂದ್ರೆ ಪಾಕೆಟ್ ಬೇಡ, ಕುಲ್ಲನೇ ಕೊಡಂದೆ ನಾನು.
ಇವ್ವ ನೋಡಿ ಇಪ್ಪತ್ತ ಎರಡು ರೂಪಾಯಿ ಚಲೋ ಇಷ್ಟು.
ಎರಡುನೂರ ಐವತ್ತು ಗ್ರಾಮ ಇದು, ಎರಡುನೂರು ಗ್ರಾಮ್ ಇದು, ಎರಡುನೂರು ಗ್ರಾಮ್ ಅದು.
ಅಲ್ಲಿ ಹತ್ತು ರೂಪಾಯಿ ಪ್ಯಾಕೆಟ್ ಇಪ್ಪತ್ತು ರೂಪಾಯಿ ಕೊಡ್ತಂದ್ರೆ ಇಷ್ಟೂ ಆಗಲ್ಲ ಅವು ಎರಡು ಸೇರಿ.
ಅದಕ್ಕೆ ತಂದೆ ಅಲ್ಲಿ.
ಚಲೋ ಸಾಸ್ವಿನೂ ಸಣ್ಣ ಅದಾವ.
ಅದು ನೋಡಿ ಮೂವತ್ತೈದು ರೂಪಾಯಿ ಇದಕ್ಕೆ.
ಇಲ್ಲ ಇದು ಸ್ವಲ್ಪ ಪರವಾಗಿಲ್ಲ, ಮೂವತ್ತೆರಡು ರೂಪಾಯಿಗೂ ಸ್ವಲ್ಪ ಜಾಸ್ತಿನೇ ಆಯ್ತು. ಆದ್ರೆ ಸಾಸ್ವಿ ಮೊನ್ನೆ ನೋಡಿದಿಲ್ಲ ಎಷ್ಟು ಕಮ್ಮಿ ಇದ್ದು, ಚಲೋನೆ. ಮತ್ತು ಮೆಂತ್ಯ ನೆನೆಸಿ ಒಂದಿಟ್ಟು ತಿನ್ನಕ್ಕೆ ತೊಗೊಂಬ ಅಂತ ಹೇಳಿದ್ರೆ ಒಂದು ಕೆ ಜಿ ತಂದ್ರೆ ಒತ್ತಟ್ಟಿ ಇಟ್ಟು ತಿಂದು ಎಲ್ಲಿಗೆ ಹೋಗ್ಬೇಕು ನಾ ಮೆಂತ್ಯನ. ಅಲ್ಲ ದಿನ ಒಂದು ಚಮಚ ಅಂದ್ರೆ ಒಂದು ಕಾಲು ಕೆ ಜಿ ಆದ್ರೆ ಸಾಕತ್ತಾವು. ಒಂದು ಕೆ ಜಿ ತೊಗೊಂಬಂದ್ಬಿಟ್ಟಲ್ಲ ತಟ್ಟೆ ಏಟದಕ್ಕೆ ಎಂಬತ್ತೈದು ರೂಪಾಯಿ.
ಹ್ಞೂ,
ಅವ್ವ ನಮ್ಮಲ್ಲವ. ಇದು ಸಿದ್ಧಾರ್ಥನ ಫೇವ್ರೇಟ್ ಇದು. ಬಾಯಿ ನೀರು ಸುರ್ಯಾಕತ್ತಾವ ನೀ. ಸಿದ್ಧಾರ್ಥನ ಫೇವ್ರೇಟ್ ಸೇವಾ ಇದು, ಮಸ್ತ್ ಅದಾವ. ಬೆಲ್ಲ ಚಾಕ್ ಬೆಲ್ಲ ಬೇಕೇ ಬೇಕು. ಚಾ ಬೆಲ್ಲ ಖಾಲಿ ಆಗಿತ್ತು ತೊಗೊಂಬಂದಾರ. ಮತ್ತು ಉದ್ದಿನ ಬೇಳೆ ಅಂತೂ ಈಗ ಸಿದ್ಧಾರ್ಥಕ್ಕೆ ಬೇಕು. ಅವಲಕ್ಕಿ ಎರಡು ಕೆ ಜಿ ತೊಗೊಂಬಂದಾರ. ಇದು ನನಗೆ ಅವಶ್ಯಕತೆ ಇರಲಿಲ್ಲ, ಆದರೂ ತೊಗೊಂಬಂದಾರ. ಇದು ನನ್ಗೆ ಬೇಡಾಗಿತ್ತು. ಯಾಕಂತಂದ್ರೆ ನಾನು ಉಪ್ಪು ಅರಿಶಿನ ಹಾಕಿ ಒರೆಸ್ಬಿಡ್ತೀನಿ ಮನೆ.
ಅದೇನು ಇಪ್ಪತ್ತೊಂಬತ್ತು ರೂಪಾಯಿ ಅದು,
ಉಪ್ಪು ಅರಿಶಿನ ಹಾಕಿ ಒರೆಸ್ತೀನಿ, ಇದ್ರ ಅವಶ್ಯಕತೆ ಇಲ್ಲ ನನಗೆ. ಇವು ಬೇಕಾಗಿತ್ತು. ಇವೇನೋ ಒಂದು ತೊಗೊಂಡ್ರೆ ಒಂದು ಫ್ರೀ ಅತ್ತ, ಹೆಂಗ ಏನು.
ನೂರ ಇಪ್ಪತ್ತು ರೂಪಾಯಿ.
ಆದರೂ ಎರಡು ಚೇಂಜಸ್ ಭಾಳ ಅವ್ರಿ.
ಇದು ಕಲರ್ ಬೇರೆ ಅದ, ಇದು ಕಲರ್ ಬೇರೆ ಅದ.
ಕಲರ್ ಅನ್ನೋದಕ್ಕಿಂತ ಹೆಸರು ಚೇಂಜಸ್ ಭಾಳ ಅವ್ರಿ.
ಹೆಂಗ
ನಾ ತೋಳಗೆ ಪರ್ಕಾಯ್ತಾನದು ಯಾರಿಗೊತ್ತು.
ಮಗ
ಅದೇ ನಾ ತೋಳಗೆ ಪರ್ಕಾಯ್ತದ, ನಾ ತೋಳಗೆ ಪರ್ಕಾಯ್ತದು.
ಮಾರ್ವೆಲ್ ಒಂದದ.
ಇದು ಚಲೋ ಇಲ್ಲ ಅನ್ನಿಸ್ತೈತಿ.
ಹ್ಞೂ, ಹಳಿದ್ರ ಅದು, ಮೊದಲು ಬರ್ತಿದ್ದದು.
ಅಯ್ಯೇ,
ಸಾದಾ ಇದು.
ನಾ ತೋಳಗೆ ಪರ್ಕಾಯ್ತದು.
ಅದು ಮೊದಲು ಬರ್ತಿದ್ದು.
ಇದು ಎರಡು ಸಾವಿರದ ಇಪ್ಪತ್ತೈದು ಐತಿ ಇಲ್ಲಿ. ಇದೇನೋ ಒಂಥರ ಐತಿ.
ಸೀಲ್ ಹೊಡೆದಾರ ಅದನ್ನ.
ಅಯ್ಯೇ, ಸೀಲ್
ಇದ
ಹಾಂ ರೀ.
ಹೆಂಗೆ ಹೊಡಿತಾರೆ?
ಸೀಲ್ ಹೊಡೆದಿಲ್ಲ.
ಅಯ್ಯೋ, ಸೀಲ್ ಹೊಡೆದಾರ ರೀ.
ಸೀಲ್ ಹೊಡಿತಾರೆ, ಬಿಚ್ಚಿ ನೋಡೋದು.
ನಾ ತೋರಿಸ್ಲಿ?
ಹ್ಞೂ,
ಅಂಗಡಿಗಳ್ದಾಗೂ ಮಾಡ್ತಾರೆ, ಡಿ ಮಾರ್ಟ್ನಾಗ ಮಾಡ್ತಾರೆ ನೋಡ್ರಿ. ಇದು ಮೋಸ, ಇದು ಸೀಲ್ ಹಾಕಿ ಕೊಟ್ಟರು, ಇದ್ರ ಮೇಲೆ ಡೇಟೇ ಕೊಟ್ಟಿಲ್ಲ ಅವರು. ಇದು ಬೇರೆ ಸ್ಟಿಕ್ಕರ್ ಅಂಟಿಸ್ಯಾರ ಅನ್ನಿಸ್ತೈತಿ ಇದಕ್ಕೆ. ಇದು ಇಲ್ಲಿ ಸೀಲ್ ಹಾಕ್ಯಾರ, ಎದ್ರ ಇದಕ್ಕಿಲ್ಲ, ಇದಕ್ಕೆ ಇಲ್ಲಿ ಕೊಟ್ಟಾರ.
ಇಲ್ರಿ, ಬರೀ ಸೀಲ್ ಒಂದೇ ಹಾಕ್ಯಾರ.
ಎಲ್ಲಕ್ಕೆ ನೋಡಿದ್ನಲ್ಲ, ಇಲ್ಲಿ ಕೊಟ್ಟಾರ. ಇದು ಇದು ತಾನೇ ಪ್ರಿಂಟಾಗಿ ಬಂದಿರೋದು. ಇದು ಮಾತ್ರ ಸಪ್ರೇಟಾಗಿ ಸೀಲ್ ಹಾಕಿರೋದು ಇವರು. ನೋಡ್ರಿ ಹೆಂಗೆ ಮಾಡ್ಯಾರ.
ಇದಕ್ಕೂ ಹಾಕ್ಯಾರ ಸೀಲ್.
ಎಮ್ ಆರ್ ಪಿ ಅಂತ, ಎಮ್ ಆರ್ ಪಿ
ಇದಕ್ಕೂ ಅಲ್ಲಿ ಸೀಲ್ ಹಾಕ್ಯಾರ.
ಇದಕ್ಕ ಅದೇ ಇದಕ್ಕೂ ಹಾಕ್ಯಾರ, ಇದಕ್ಕಿಲ್ಲೆಲ್ಲ ಹಾಕ್ಯಾರ.
ಇದಕ್ಕೆ. ಹ್ಞೂ.
ಈಗ ಇಲ್ಲಿ ಹಾಕ್ಯಾರ ನೋಡ್ರಿ, ಇಲ್ಲಿ ಹಾಕ್ಯಾರ. ಮತ್ತು ಇದು ಹಿಂಗೆ ವೈಟ್ ವೈಟ್ ಆಗಿತ್ತು ಒಳಗೆ. ಹಿಂಗೆಲ್ಲ ಡೇಟ್ ಬಾರ್ ಆಗಿದ್ದು ಈ ಥರ ಮೋಸ ಮಾಡಿ ಕೊಡ್ತಾರೆ ನೋಡಿ ಅಂಗಡಿ ಒಳಗೆ. ನನಗೆ ನೆಗಡಿ ಬಂದದ ನೋಡ್ರಿ. ಡಿ ಮಾರ್ಟಿಗೆ ಹೋಗಿ ಬಂದ್ರೆ ಇಷ್ಟು ಉಳಿತಾಯ ಆಗ್ತದಂತ ನಿಜನಾ? ಇಷ್ಟು ಖರ್ಚಾಯಿತು, ಇಷ್ಟು ಉಳಿತಾಯ ಆಯಿತು. ಇದರಲ್ಲಿ ಒಂದು ಚೀಟಿ, ಇನ್ನೂ ಎರಡು ಚೀಟಿ ಅದಾವು. ಇದರಲ್ಲಿ ಇಷ್ಟು ಖರ್ಚಾಯಿತು, ಇಷ್ಟು ಉಳಿತಾಯ ಆಯಿತು. ಇದರಲ್ಲಿ ಇಷ್ಟು ಖರ್ಚು ಉಳಿತಾಯ ಆಯಿತು, ಇಷ್ಟು ಖರ್ಚಾಯಿತು. ಮೂರು ಚೀಟಿ ನೋಡ್ರಿ. ಎಲ್ಲ ತೆಗೆದಿಟ್ಟಿನಿ. ಇದೆಲ್ಲ ಖಾಲಿ ಆಯಿತು. ಇದು ಸ್ವಲ್ಪ ಮಿಕ್ಕಿರೋದು ಬೆಲ್ಲ ಒಡೆದಿನ ತುಂಬಬೇಕು, ಸ್ವಲ್ಪ ಆಮೇಲೆ ಹಾಕ್ತೀನಿ. ಇವೆಲ್ಲ ಉಳ್ದಿರೋ ಡಬ್ಬಿಗೆ ತುಂಬಿ ಉಳ್ದಿರೋವು. ಇದು ಕಡಾಕಿಟ್ಟಿರೋ ಡಬ್ಬಿಗೆ ತೊಗೊಂಡಿವಿ ಸೇವಾ. ಇದ್ರ ಹೊಳ್ ಪ್ಯಾಕ್ ಈ ಥರ ಮಾಡ್ಯಾನ ಸಿದ್ಧಾರ್ಥ. ಇದನ್ನೆಲ್ಲ ಎತ್ತಿ ಇಟ್ಬಿಡೋದ್ರಿ. ಇನ್ನು ನೋಡಿದ್ರಲ್ಲ ಎಷ್ಟು ಉಳಿತಾಯ ಆಗ್ತದ, ಎಷ್ಟು ಖರ್ಚಾಗ್ತದ. ಇದು ಒಂದು ತಿಂಗಳದಲ್ರಿ, ಇದು ಬರೀ ಹದಿನೈದು ದಿನದ ಅಷ್ಟೇ. ಹದಿನೈದು ದಿನನೂ ಬರ್ತದೆ ಇಲ್ಲಿ ಗೊತ್ತಿಲ್ಲ. ಇನ್ನೂ ಭಾಳ ಬೇಕು, ಆದ್ರೆ ಹೇಳಿಲ್ಲ. ಯಾಕಂದ್ರೆ ಸ್ವಲ್ಪ ಪ್ರಾಬ್ಲಮ್ ಐತಿ, ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ತರ್ಸೋದು ಬೇಡ ಅಂತ ಹೇಳ್ಬಿಟ್ಟು. ದುಡ್ಡಿನ ಪ್ರಾಬ್ಲಮ್ ಭಾಳ ಐತಿ ಈಗ, ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಬೇಡ, ಸ್ವಲ್ಪ ಸ್ವಲ್ಪ ತರ್ಸೋಣಂತೇಳಿ ತರಿಸಿದ್ದೀನಿ. ನೋಡಿದ್ರಲ್ಲ ಎಷ್ಟು ಖರ್ಚಾಗ್ಯದ ಅಂಥೇಳಿ. ಇಷ್ಟು ಖರ್ಚಾಗೈತಿ, ಇಷ್ಟು ಉಳಿತಾಯ ಅಂತ ಆಗ್ಯದ. ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಹೇಳೋಕ್ಕಾಗಲ್ಲ ಖರ್ಚುಗಳು ಎಷ್ಟು ಬರ್ತಾವೋ ಎಷ್ಟು ಹೋಗ್ತಾವೋ ಅಂತ. ಅಯ್ಯೋ, ನಮ್ಮ ಮನ್ಯಾಗ ಅಂಗಡಿಗೆ ಹೋಗಿ ಬಂದು ಸರ್ತಿಗೊಮ್ಮೆ ಹೇಳ್ತಾರೆ, ದುಡ್ದಿರೋದೆಲ್ಲ ಇದಕ್ಕೆ ಇಡೋದಾಯಿತು, ದುಡ್ದಿರೋದೆಲ್ಲ ಇದಕ್ಕೆ ಇಡೋದಾಯ್ತು ಅಂತ. ಎದಕ್ಕೆ ಇಡ್ತಾರೋ ಎದಕ್ಕಿಲ್ಲೋ ತಿಳಿಲಾರ್ದಂಗೆ ಐತಿ ಜೀವನ, ದುಡಿಯೋದೇ ಇದಕ್ಕೆ ಆಗೈತಿ. ನೋಡ್ರಿ, ದೋಸೆ ಮಾಡಾಕತ್ತೀನ. ಮುಂಜಾನೆನೂ ಒನ್ ಟೈಮ್ ದೋಸೆ ಆಗೈತಿ, ಒನ್ ಟ್ರಿಪ್ ಖಾಲಿ ಆಯಿತು ಬೆಳಗ್ಗೆ. ಈ ಸದ್ದ ಮತ್ತೆ ದೋಸೆನೇ ಮಾಡಾಕತ್ತೀನ. ದೋಸೆ ನೋಡ್ರಿ ಎಷ್ಟು ಮಸ್ತ್ ಬರಾಕತ್ತಾವ ಅಂದ್ರೆ ಅಷ್ಟು ಮಸ್ತ್ ಬರಕತ್ತಾವ ನೋಡ್ರಿ, ಸೂಪರ್. ಈ ದೋಸೆ ಈ ರೀತಿ ಬರೋಕ್ಕೆ ಕಾರಣ ಏನಂತೀರಾ? ಇವಾಗ ಹಾಗೆ ಇಲ್ಲಿ ಬಂದ್ಬಿಟ್ರೆ ದೋಸೆ ಜೊತೆ ಇಲ್ಲಿ ಕಡಲೆ ಸಾಗು ಮತ್ತು ಚಟ್ನಿ. ನೋಡ್ರಿ, ದೋಸೆ ಅಂತೂ ಭಾರಿ ಮಸ್ತ್ ಬಂದಾವ, ಎಲ್ಲ ಒಂದೇ ಕಲರು ಒಂದೇ ಸೈಜು ನೋಡ್ರಿ.
ಇವರು ಇದರ ಓನರ್.
ಹ್ಞೂ
ಇವಾಗ ಏನು ಮಾಡ್ತಾರೆ ಹೇಳಿ?
ತಿಂದ್ಬಿಟ್ಟು ಮುಕ್ಕೋತಾರೆ.
ಮಜಾ ಮಜಾ ಮಾಡ್ತಾರೆ. ಈಗ ಬೆಳಗ್ಗೆ ಒಂದು ಟ್ರಿಪ್ ಖಾಲಿ ಆಗೈತ್ರಿ. ಈಗ ಅದನ್ನು ನಾನು ಅಂದ್ಕೊಂಡೆ ಪಡ್ಡು ಮಾಡ್ಬೇಕಂತೇಳಿ, ಅದರಲ್ಲಿ ದೋಸೆನೇ ಮಾಡಬೇಕಾಯ್ತು. ದೋಸೆ ಹಿಟ್ಟು ಹೀಗಿರಬೇಕು ಪಕ್ಕ. ನಿಮಗೆ ಮಸಾಲೆ ದೋಸೆ ಬೇಕು ಅನ್ನೋರಾಗಿದ್ದರೆ ಹಿಟ್ಟು ಇಷ್ಟು ಅಳತೆಯಲ್ಲಿರಬೇಕು. ಕೆಲವೊಂದು ಸತಿ ನಾವು ದೋಸೆ ಮಾಡಬೇಕಾದ್ರೆ ಒಂದೊಂದು ಟೈಮ್ ಮಿಸ್ ಆಗಿ ತೆಳುವಾಗಿಬಿಡುತ್ತೆ ಅಥವಾ ಗಟ್ಟಿಯಾಗುತ್ತೆ. ಹಂಗಿರಬಾರ್ದು, ಇಷ್ಟೇ ಇರಬೇಕು. ರುಬ್ಬಬೇಕಾದ್ರೆ ಇಷ್ಟೇ ರುಬ್ಕೋಬೇಕು. ಇದಕ್ಕಿಂತ ಗಟ್ಟಿ ಬೇಕಾದರೆ ರುಬ್ಕೋಬೋದು, ಆದರೆ ತಿಳು ರುಬ್ಕೋಬಾರ್ದು. ಮೇನ್ ನಮ್ಮ ರುಬ್ಬೋದ್ರಲ್ಲೇ ಇದೆ ದೋಸೆ ಹಿಟ್ಟಿನ ಹದ. ಯಾಕಂದರೆ ಹಿಟ್ಟು ಎಷ್ಟು ಗಟ್ಟಿ ಇರುತ್ತೋ, ಈ ನೋಡಿ ಈ ಥರ ಗಟ್ಟಿ ಇದ್ದರೆ ಚೆನ್ನಾಗಿ ನಮಗೆ ಈ ಥರ ಹರಡೋಕ್ಕೂ ಬರುತ್ತೆ ಒಂದು. ಆಮೇಲೆ ದೋಸೆ ತುಂಬ ಕಲರ್ ಚೆನ್ನಾಗಿ ಬರುತ್ತೆ, ಮಸಾಲೆ ದೋಸೆ ಥರ ಬರುತ್ತೆ. ಮೇಲೆ ಸ್ವಲ್ಪ ಈ ಥರ ತುಪ್ಪ, ಬೆಣ್ಣೆ, ಎಣ್ಣೆ ಏನಾದರೂ ಹಾಕ್ಕೋಬೋದು. ಆದರೆ ದೋಸೆ ಹಿಟ್ಟು ನಾನು ಹೇಳ್ದಂಗೆ ಇಷ್ಟೇ ಇರಬೇಕು. ಇದಕ್ಕೆ ನಾನು ಏನು ಹಾಕಿಲ್ಲ, ಉದ್ದಿನಬೇಳೆ ಅಕ್ಕಿ ಎರಡೇ ಹಾಕೀನಿ, ಅದಕ್ಕೆ ಅನ್ನ ಹಾಕಿ ರುಬ್ಬೀನಿ ಅಷ್ಟೇ. ಹಿಟ್ಟು ಸ್ವಲ್ಪನೂ ತಿಳು ತಿಳುವೈತಂದ್ರೆ, ಸ್ವಲ್ಪ ತಿಳುವೈತಂದ್ರೆ ಕೂಡ ದೋಸೆ ಕಲರು ಚೆನ್ನಾಗಿ ಬರಲ್ಲ, ಮಸಾಲೆ ದೋಸೆ ಥರನೂ ಬರಲ್ಲ ಅದು. ಅದಕ್ಕೋಸ್ಕರ ಹಿಟ್ಟು ಹೀಗೆ ಇರಬೇಕು. ಎಂಜಾಯ್. ಯಾರನ್ನೂ ಕರಿಬೇಡ, ಒಬ್ಬನೇ ತಿನ್ನ. ಯಾರನ್ನಾರು ಕರಿ.
ನಾ ಬ್ಯಾಡ ಎಲ್ಲ ದೋಸೆ ಅವ್ರಿಗೆ ತಿಂತಾರ.
ನೀನ ಇದೇನೆಲ್ಲ ಹಿಂಗೆ ಇಟ್ಕೊಂಡ್ರೆ ಅನ್ಬೇಡ್ರಿ. ಇದು ಎಣ್ಣೆ ಖಾಲಿಯಾಗೈತಿ, ಸ್ವಲ್ಪ ಬಗ್ಸಿಡಪ್ಪ ಅಂದ್ರೆ ಇಟ್ಟಿಲ್ಲ. ಪೂಜೆ ಮಾಡಿ ಬಿಂದಿಗೆ ಅಲ್ಲೇ ಇಟ್ಟಿವಿ. ನಮ್ಮ ಮನೆ ಸಾಣದದ, ಯಾರು ತಪ್ಪು ತಿಳ್ಕೊಬೇಡ್ರಿ. ಮತ್ತು ಅಕ್ಕಿ ತಂದೀವಿ, ಹಿಂಗೆ ಮೂಟೆ ಒಕ್ಕಟ್ಟಿವಿ, ಇಸ್ತ್ರಿ ಮಾಡೀವಿ, ಅಲ್ಲಿ ಇಸ್ತ್ರಿ ಇಟ್ಟಿವಿ, ಇಸ್ತ್ರಿ ಬಟ್ಟಿ ಅಲ್ಲಿ ಇಟ್ಟಿವಿ ಮೂಲ್ಯಾಗ. ಇದು ಬಾಗ್ಲು ಹಿಂಗೆ ತಿರ್ಕೊಂಡು ನಿಂತ್ರೆ ಇದು ನಮ್ಮ ಮನೆ ಮುಗೀತ್ರಿ. ಇಷ್ಟೇ ಇದು ಮನೆ ಇರೋದೇ ಇಷ್ಟೇ ಅದ. ಅದಕ್ಕೋಸ್ಕರ ಇಷ್ಟರದೊಳಗೆ ಎಲ್ಲ ನಾವು ಮಾಡ್ಕೋಬೇಕಾಗ್ತದ. ಇಷ್ಟೇ ನಮ್ಮ ಮನೆ, ಹಿಂಗೆ ಬಂದ್ರೆ ಇಷ್ಟೇ ಇದು ಮನೆ.
ಆದ್ರೆ ಭಾಳ ದೊಡ್ಡದೈತಿ.
ಅರ್ಥ ಮಾಡ್ಕೊಂಡ್ರೆ ಅಂತ ಅನ್ಕೋತೀನಿ. ಇಷ್ಟರದೊಳಗೆ ಎಲ್ಲ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಐತಿ. ಅದಕ್ಕೋಸ್ಕರ ಯಾರೂ ಅಲ್ಲಿ ಅದು ಇಟ್ರಿ ಇಲ್ಲಿ ಇದು ಇಟ್ರಿ ಅಂತ ಭಯಕ್ಕೆ ಹೋಗ್ಬೇಡ್ರಿ. ತುಂಬ ಹತ್ತಿಟ್ಕೊಂಡು ಜೋಪಾನ ಮಾಡ್ತಾಯಿದ್ದೀನಿ ಮನೆ. ಮತ್ತು ಯಾರ ಹೋಮ್ ಟೂರ್ ಮಾಡ್ರಿ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಹೋಮ್ ಟೂರ್ ಮಾಡೋಕ್ಕೇನೂ ಇಲ್ಲ ಇಲ್ಲಿ. ಅದಕ್ಕೆ ಹೇಳಾಕತ್ತೀನಿ, ಹೋಮ್ ಟೂರ್ ವಿಷಯನೇ ಬೇಡ. ಹೋಮ್ ಟೂರ್ ಮಾಡೋಷ್ಟು ದೊಡ್ಡದಿಲ್ಲ ಮನೆ. ಎಲ್ಲವನ್ನು ಈ ಥರ ಡಬ್ಬೆ ಹಾಕಿ ಇಲ್ಲಿ ಮ್ಯಾಲೆ ಜೋಡಿಸ್ಬಿಟ್ಟೇನ್ರಿ ಇಲ್ಲಿ.
ಇದೆಲ್ಲ ಏನೋ ಕ್ಲೀನ್ ಮಾಡೋಕೈತೆ ನಮಗೆ. ಮೊನ್ನೆ ನಾ ಒಂದು ಸಾರಿ ಮಾಡೀನಿ, ಮತ್ತೊಮ್ಮೆ ಮಾಡೋದೇ ಮಾಡೋದೆ. ಇದಿಟ್ಟು ಮನೆ ಜಿಡ್ಡು ಕುಂದಿರ್ತದೆ, ಹಾಗಾಗಿ ಎಲ್ಲನೂ ನಾವು ಕ್ಲೀನ್ ಮಾಡ್ಕೋಬೇಕಾ ಆತದ. ವಾರದಾಗ ಎರಡು ಮೂ ಎರಡು ವಾರ ಮೂರು ವಾರ ತಿಂಗಳಿಗೊಮ್ಮೆ ಮಾಡ್ತಾ ಇರ್ತೀನಿ. ಆಯ್ತು ನೋಡ್ರಿ ಎಲ್ಲ ಕೆಲಸ. ಸಿದ್ಧಾರ್ಥಕ್ಕೆ ದೋಸೆ ಹಾಕಿ ಕೊಟ್ಟಾಯಿತು, ಊಟ ಮಾಡ್ದ. ಇದು ಎಲ್ಲ ಸ್ವಚ್ಛ ಮಾಡಿಕೊಂಡೆ. ಇಲ್ಲೆಲ್ಲ ಸ್ವಲ್ಪ ಕಸ ಪಿಸ ಎಲ್ಲ ಹಾಕಿತ್ತಾರಲ್ಲ, ಅದೇ ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಬಟ್ಟೆಗಳೆಲ್ಲ ಎಲ್ಲ ಜಾಗಕ್ಕೆ ಅಲ್ಲೆಲ್ಲಿ ಇಟ್ಟೆ. ಇದು ಎಲ್ಲ ಸ್ವಚ್ಛ ಆಯಿತು. ದೋಸೆ ಮಾಡಿಕೊಟ್ಟೆ ಸಿದ್ಧಾರ್ಥ ತಿಂದ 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 ತಿಂದ್ಬಿಟ್ಟು ಈ ರೀತಿ ಮಲ್ಕೊಂಬಿಟ್ಟ ನೋಡ್ರಿಗ. ದೋಸೆ ತಿಂದ್ಬಿಟ್ಟು ಮಲ್ಕೊಂಬಿಟ್ಟ. ಸುಸ್ತಾಯ್ತತ ಅವನಿಗೆ ಊಟ ಮಾಡಿ ಊಟ ಮಾಡಿ ಸುಸ್ತಾಯ್ತತ್ ಹೇಳ್ಬಿಟ್ಟು ಮಲ್ಕೊಂಬಿಟ್ಟಾನ, ನಿದ್ದೆ ಮಾಡಾಕತ್ತಾನ. ಇನ್ನು ನೋಡ್ರಿ ಇವು ಅವನ ಬಟ್ಟೆ ಒಗೆದು ಎಲ್ಲ ಬಟ್ಟೆ ಈ ಥರ ಮಡಚಿಟ್ಟಿವಿ. ಕೆಲವೊಂದು ಇಸ್ತ್ರಿ ಮಾಡಿ ಇಲ್ಲಿ ಮ್ಯಾಲೆ ಇಟ್ಟಾನ. ಇನ್ನು ಅಲ್ಲದ ನೋಡ್ರಿ ಎಲ್ಲ ಅವನ ಬಟ್ಟೆನೇ. ಮೂರು ದಿನ ಒಗ್ದೀನಿ, ಮೂರು ದಿನ ಒಗೆದ್ರೆ ಇನ್ನೂ ಮುಗ್ದಿಲ್ಲ. ಇನ್ನೂ ಸಾಲಿ ಬಿಳಿ ಬಟ್ಟೆ ಅದಾವ್ರಿ ಒಗ್ಯಾವು, ಇನ್ನು ಅವು ಒಗ್ಗಿಬೇಕಿನ್ನ. ಹಾಸ್ಟೆಲ್ಗೆ ಹೋಗಿ ಬಂದ್ರಂದ್ರೆ ಇದೇ ಕೆಲಸ ನೋಡ್ರಿ. ನಾ ಬಿಳಿ ಬಟ್ಟೆ ಅದಾವ ಬಕೆಟ್ದಾಗ, ಅವು ಸಪ್ರೇಟಾಗಿ ಒಗ್ಗಿದ್ದು ಹಾಕಬೇಕು. ಇವ್ರು ಹಾಸ್ಟೆಲ್ಗೆ ಹೋಗಿ ಬಂದ್ರಂದ್ರೆ ಏನಪ್ಪ ಅಂತಂದ್ರೆ ಬರೀ ಬಟ್ಟೆ ಒಗ್ಯೋದ ಭಾಳ ಇರ್ತಾವೆ, ಇನ್ನೂ ಬೆಡ್ಶೀಟ್ಗಳು ಒಗ್ದಿಲ್ಲ. ಈಗ ಮುಂಜಿ ಮಾಡಕ್ಕೆ ಹೋಗ್ತೀವಲ್ರಿ, ಅವಾಗ ಎಲ್ಲ ಮನೆ ಕ್ಲೀನ್ ಮಾಡೋದೈತಿ. ಆ ಟೈಮ್ದಾಗ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಕೌದಿ ಅದೆಲ್ಲ ಒಗ್ದು ಹಾಕಬೇಕು. ಯಾಕೆ ಮುಖ ತೋರ್ಸಲ್ಲಾಗ್ಯಾಳ ಅಂತ ನೋಡಕತ್ತಿರ್ಬೇಕು. ನನ್ನ ಅವತಾರ ಭಾಳ ಕೆಟ್ಟಾಗೈತ್ರಿ, ಅದಕ್ಕೆ ತೋರ್ಸಲ್ಲಾಗಿನಿ. ಇನ್ನೊಂದು ಥೋಡ ದಿವಸ ತೋರ್ಸಲ್ಲ, ಆಮೇಲೆ ತೋರಿಸ್ತೀನಿ. ಭಾಳ ಕೆಟ್ಟ ಅನಾಹುತ ಆಗೈತ್ರಿ ನನ್ನ ಅವತಾರು. ಬೇಡ ಪಾಪ, ನೀವು ಭಯ ಬಿದ್ರೆ ಕಷ್ಟ.
ಏನು ಇಷ್ಟೊಂದೆಲ್ಲ ಹಾಕೊಂಡು ಕುತ್ಕೊಂಡಿದ್ದೀರಾ?
ಬರೀ ಸಾಯಂಕಾಲ ಆಯಿತು, ಟೀ ಟೈಮ್ ಆಯಿತು, ಚಹಾ ಟೈಮ್ ಆಯಿತು. ಚೋಡ ಮಾಡೀನಿ ಇವತ್ತು, ಸ್ಪೆಷಲ್ ಚೋಡ. ಮತ್ತು ಶೇಂಗದ ಕಾಳು ಪುಟಾಣಿ ಹುಡ್ಕಕ್ಕೆ ಹೋಗ್ಬೇಡ್ರಿ ಇದ್ರಾಗ. ಪುಟಾಣಿ ಶೇಂಗದ ಕಾಳು ಹಾಕದೇ ಇರುವಂಥ ಕಡಲೆ ಹಿಟ್ಟಿನ ಚೋಡ ಇವು.
ಕಡಲೆ ಹಿಟ್ಟಿನ ಚೋಡ ಹೊಸ್ದಾಗಿ ಕೇಳ್ತಾ ಇರೋದು ನಾನು.
ಹ್ಞೂ ನಾನು ಮಾಡಿದ್ದು ಹೊಸದಾಗಿ ಅಂತ ಅನ್ಕೋ.
ಹ್ಞೂ
ಟೇಸ್ಟು ತಿಂದ್ಬಿಟ್ಟು ಆಮೇಲೆ ಹೊಸದಾಗಿ ಹಳೇದು ಭಾಗ ಹೇಳ್ಬಿಡು. ಬಗ್ಗೆ ಹಾಕೋ, ಬಾಯಿಗೆ ಹಾಕೋ, ಹೆಂಗದ ಹೇಳು.
ಹಾಕೊಳ್ಳಿ.
ಇವಾರ ತೆಗಿಯು ಕಡೆ.
ಹ್ಞೂ ಹಿಂಗೆ ಹಾಂ ಹಾಕೋ ನಂದಡ ಬಾಯಿ
ನಾನು ಸಾಕೋಲೆ. ಒಲ್ಲಪ್ಪ, ಏಪ್ಪ, ಏ ಮಗು ಬಾ.
ಆಯ್.
ಬಾ ಸಿದ್ಧಾರ್ಥ.
ಹ್ಞೂ
ಯಪ್ಪ.
ಹ್ಞೂ ಹ್ಞೂ
ಹೆಂಗಾಗ್ಯಾವ?
ಕುರುಮ್ ಕುರುಮ್ ಮಾಡಕತ್ತಾವ ನೋಡು.
ಹ್ಮ್
ಎಷ್ಟು ಕುರುಮ್ ಕುರುಮ್ ಆಗ್ಯಾವಲ್ಲ.
ಹ್ಮ್
ಟೇಸ್ಟ್ ಹೆಂಗದಾವ?
ಸೂಪರ್.
ಮಾಮೂಲಿ ಚೋಡ ಥರದವ ಏನು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಐತಾ?
ಚೆನ್ನಾಗಾಗಿದೆ ಅಮ್ಮ, ಚೆನ್ನಾಗಾಗಿದೆ, ತುಂಬ ಸಖತ್ತಾಗಿದೆ. ನೋಡಿ ಫ್ರೆಂಡ್ಸ್, ಚೋಡ ಮಾತ್ರ ಸಖತ್ತಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ನೀವು ಮಾಮೂಲಿ ಮಾಡೋ ಚೋಡ ಥರ ಅಂತೂ ಇಲ್ಲವೇ ಇಲ್ಲ. ಆ ಚೋಡ ಏನಾದ್ರು ತಿಂದು ತಿಂದು ಬೇಜಾರಾಗಿದ್ರೆ ಈ ಚೋಡ ಒಂದ್ಸತಿ ಮಾಡ್ಕೊತೀನಿ, ತುಂಬ ಸಖತ್ತಾಗಿರುತ್ತೆ ಈ ಚೋಡ.
ಈ ಚೋಡ ಟೇಸ್ಟ್ ಹೆಂಗಿದೆ ಅಂದ್ರೆ, ನೀವು ಅಂಗಡಿ ಒಳಗೆ ಇದು ಸಿಗ್ತಾವಲ್ಲ,
ಪ್ಯಾಕೆಟಲ್ಲಿ
ಬಡಂಗ್ ಬಡಂಗ್ ಸಿಗ್ತಿದ್ವಲ್ಲ, ಪ್ಯಾಕೆಟ್ ಬಡಂಗ್ ಸಿಗ್ತಿದ್ವಲ್ಲ, ಆ ಥರ ಟೇಸ್ಟ್ ಅದು. ಅದಕ್ಕೆ ಸಕ್ರೆ ಪೌಡ್ರ್ ಸ್ವಲ್ಪ ಹಾಕಿಬಿಟ್ರೆ ಅದೇ ಟೇಸ್ಟ್. ನಾವು ಸಕ್ರೆ ಪೌಡ್ರ್ ಹಾಕಿಲ್ಲ.
ಬಾಣಂಗ
ಬಡಂಗ ಪದೇ ಪಾಕೆಟ್ ಸಿಗ್ತದಲ್ಲ ಚೋಡ ಪಾಕೆಟ್ ಅದು ಅಂಗಡಿ ಒಳಗೆ, ಅವಾಗ ತಿಂತಿದ್ದಲ್ಲ ಊರಾಗ ತಂದು.
ಕೇಳಿದ್ದು ನೆನಪದ. ಹಾ, ನೆನಪಾಯ್ತು.
ಹ್ಞೂ ಟೇಸ್ಟ್ ಹೆಂಗದ ಹಂಗೆ ಅದಾವಿಲ್ಲ.
ಹಾ, ಹಂಗೆ ಅದೇನೊಂಚೂರು ಅದೇ ನೀವು ಸಕ್ಕರೆ ಪುಡಿ ಹೇಳಿದ್ರ. ಹಾ,
ಹಾಂ, ಇದಕ್ಕೆ ಸಕ್ಕರೆ ಪುಡಿ ಹಾಕೊಂಡ್ಬಿಟ್ರೆ, ಅಂದ್ರೆ ಖಾರ ಜಾಸ್ತಿ ಹಾಕಿಲ್ಲ ಅಂತ ನಾ ಸಕ್ಕರೆ ಪುಡಿ ಹಾಕಿಲ್ಲ. ಸಕ್ಕರೆ ಪುಡಿ ಹಾಕಿಬಿಟ್ರೆ ಟೇಸ್ಟ್ ಕರೆಕ್ಟಾಗಿ ಬಡಂಗ್ ಥರನೇ ಇರ್ತದೆ.
ಹ್ಮ್ ಹ್ಮ್
ಸಖತ್ತಾಗಿದೆ, ಸಖತ್ತಾಗಿ. ಅದ್ರ ಜೊತೆಗೆ ಚಾ
ಬಡಂಗ ಚಾ.
ಚಾ ಬಡಂಗ್ ಬಡಂಗ್ ಚಾ ಸಾಯಂಕಾಲದ್ದು ನೋಡ್ರಿ ಇದು.
ಹ್ಮ್
ಇದು ರೆಸಿಪಿ ಮಾಡೀನಿ, ಭಾರಿ ಸಿಂಪಲ್ ಐತಿ, ತಿಂದ್ರೆ ಮಾತ್ರ ಭಾರಿ ಸಖತ್ತೈತಿ.
ಎರಡೇ ನಿಮಿಷ, ಎರಡೇ ನಿಮಿಷ ರೆಸಿಪಿ ಅಲ್ಲಮ್ಮ.
ರೆಸಿಪಿ ಎರಡೇ ನಿಮಿಷ, ಒಂದ್ಸತಿ ಮಾಡಿಟ್ಕೊಂಡು ಒಂದು ತಿಂಗಳವರೆಗೂ ತಿನ್ಬೋದು ಇದು. ಅದ್ರ ಟೇಸ್ಟ್ ಅಂತೂ ಚೋಡೋದಕ್ಕಿಂತ ಭಾರಿ ಮಸ್ತ್ ಅದು.
ಚೋಡದ ಥರ ಅತ್ತತ್ ಸೂಪರ್ ರಂಗ ಹಂಗಯ್ಯೋ.
ಹ್ಞೂ
ಹ್ಮ್
ಸೂಪರ್. ಕುರುಮ್ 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 ಮಾಡಾತಾವ.
ಮಗ.
ಅದೇನು
ಫ್ರೆಂಡ್ಸ್, ನೀವು ಟೇಸ್ಟ್ ಮಾಡ್ರಿ ಚೋಡ, ಖಂಡಿತ ಹೇಳಕತ್ತೀನಿ. ಇದ್ರ ಲಿಂಕ್ ನಾನು ಈ ಚಾನಲಲ್ಲಿ ಕೊಟ್ಟಿರ್ತೀನಿ, ಆ ಚಾನಲ್ ಲಿಂಕು ಇದರಲ್ಲಿ ಹಾಕಿರ್ತೀನಿ ವಿಡಿಯೋ ಕೆಳಗಡೆ ಬಾಕ್ಸಲ್ಲಿ. ಖಂಡಿತ ಹೋಗಿ ಮಾಡ್ಕೊಂಡು ತಿನ್ನಲೇಬೇಕು ನೀವು, ಇದು ಮಿಸ್ ಮಾಡಂಗೆ ಇಲ್ಲ. ಚೋಡ ಒಂದು ಸತಿ ಮಾಡ್ಕೊಂಡು ತಿನ್ರಿ ನೀವು, ಮತ್ತೆ ಮತ್ತೆ ಇವೇ ಮಾಡ್ತೀರಿ. ಏನು ನೋಡ್ರಿ, ಶೇಂಗದ ಕಾಳು ಬೇಡ, ಪುಟಾಣಿ ಬೇಡ, ಏನು ಬೇಡ, ಆರಾಮಾಗಿ ಹಿಂಗೆ ಮಾಡ್ಕೊಂಡು ತಿನ್ಬೋದು. ಶೇಂಗದ ಕಾಳು ಹಾಕ್ಬೋದು, ಆದ್ರೆ ಹಿಂಗೇನೆ ಭಾರಿ ಟೇಸ್ಟ್ ಅದಾವ ಇವು.
ಅದೇ ಮಾಡ್ತಿ.
ಲೈನಾಗಿ ಇಟ್ಟೀನಿ, ಇನ್ನೂ ಬರ್ತಾರೆ ಅವ ಅಲ್ಲಿ ಡ್ರಾಯಿಂಗ್ ಮಾಡಕತ್ತಾನ ಸಿದ್ಧಾರ್ಥ. ಇವ್ರಿಗೆ ತಿನ್ನೋ ಅಂದ್ರೆ ಸೇವಾ ತಿಂದಾರ. ಈಗ ಒಂದು ಬಟ್ಲು ಸೇವಾ ಖಾಲಿ ಮಾಡ್ಯಾರ. ಚಹಾ ಕುಡಿದ್ರು, ಚಹಾ ಕುಡಿದ್ರು ನೋಡ್ರಿ ಅವ್ರಿಬ್ರು ಏನೋ ಮಾಡಕತ್ತಾರಲ್ಲಿ.
ಯಾವ ರೊಟ್ಟಿ ಬೇಕು?
ಬರ್ರಿ ತಿಂದ್ಬಿಟ್ಟು ಆಮೇಲೆ ಮಾಡಕತ್ರ ಬರ್ರಿ. ನೋಡ್ರಿ ಇವರು ಚಾ ಚೋಡದ ಬುಟ್ಟಿ ಎಲ್ಲ ಗುತ್ತಿಗೆನೇ ಹಿಡ್ದಾರ ಇಬ್ರು ಕೂಡಿ. ಅಯ್ಯಯ್ಯ, ಹಠ ಇರ್ತೇನೆ ಇವತ್ತೆಲ್ಲ.
ಚೋಡ
ನೋಡ್ರಿ ಹ್ಯಾಂಗೆ ಮಾಡಾಕತ್ತಾರ ಇವ್ರು ಕೂಡಿ. ಮಾಡಬಾರ್ದಂಗೆ ತಿನ್ನು, ಬಡ ಬಡ.
ಕಿನ
ಚಾ ಚೋಡ ಸೂಪರ್.
ಹೆಂಗೆ ಅಣ್ಣ? ಯಾವ ತರ ಆಗ್ತದ, ಯಾವ ತರ ಹತ್ಲತ್ತದ, ಯಾವ ತರ ಬಾಯಿಗೆ ಟೇಸ್ಟ್ ಬರ್ಲತ್ತದ.
ಚೋಡ ತಿನ್ನು, ಚಾ ಕುಡಿ, ಚಾ ಕುಡಿ ಚಾ. ತುಂಬ ಓವರ್ ಐತಲ್ರಿ ಒಂದು. ಕಿತ್ತಿಬಿಟ್ಟನ್ ಮೂಗ.
ಮುಖ ತೋಣ
ಏನು ನಗು ಬಂತೇಳು? ಆಕೆ ಮೂಗಿಡ ನೀವು ಸರಕ್ ಮಾಡ.
ಏ ಸರಿ ಸರಿ, ಹಚ್ಚ ಹಚ್ಚ ಸಾಯಿ.
ಇವ್ರು ಧಾರಾವಾಹಿ ನೋಡಕ್ ಬಡ್ಕೊಳಕತ್ತಾರ ನಮ್ಮ ಮನ್ಯಾಗ ಸೌಂಡ್ ಇಡು ಅಂತ. ನಾನು ಆಕೆ ಮೂಗಿಡ್ತಾಳೆ, ನೀವು ಸರಕ್ ಮಾಡಿ ಬಿಡಿಸಿದ. ಅಯ್ಯಪ್ಪೋ ಚೀ.
ಕಿತ್ತು ಬಿಡುವ ಮೂಗನ್ನು.
ಶಿವ ಧಾರಾವಾಹಿ ಮತ್ತ ಇನ್ನೊಂದು ಯಾವುದು ಆಸೆ ಸಿಕ್ಕಾಪಟ್ಟೆ ನಮ್ಮ ಮನೆಯಲ್ಲಿ ಆಸೆ.
ಆಸೆ ಆಸೆ ಏನ್ ಆಸೆ?
ನೋಡ ಮಾಡ್ತಾರ ನೋಡ್ರಿ ನೋಡ್ರಿ.
ಹ್ಮ್ ಹ್ಮ್ ಸೂಪರ್ ಆಗ್ಯಾವ.
ಟೇಸ್ಟ್ ಇಲ್ಲ. ಹಂಗೆ
ದೋಸೆ ಕರ್ಗಿಲ್ಲೇನಾ?
ಬೇಡ.
ದೋಸೆ ಕರ್ಗ್ಯಾ?
ಹ್ಮ್
ಮಾಡ್ಕೊಡ ಅಂದೇನು ದೋಸೆ
ಏ ಸರಿ.
ಬೇಡಬು, ಒಂದು ತಾಸು ತಿಂತೀನಿ.
ಬೇಕನ್ನು? ಒಂದ್
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು.
ಅಮ್ಮ ಒಂದು ತಾಸು ತಿಂದನಂತೆ.
ಈ ಬ್ಲಾಗ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಮತ್ತೆ ಹೊಸ ವಿಡಿಯೋಗಾಗಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಅಕ್ಕ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ.
ರೈಟ್ ಸಿಕ್ಕು,
ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.
ಹಾಂ.
ರೈಟ್ ಸಿಕ್ಕುತ್ತ.